ಓಂ ಶಾಂತಿ. ವರ್ತಮಾನ ಸಮಯದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಅವಶ್ಯಕವಾಗಿರೋದು ಮಾನಸಿಕ ಶಾಂತಿ. ಶಾಂತಿ ಇದು ನಾವು ನಮ್ಮಲ್ಲೇ ಅನುಭವಿಸಬೇಕಾಗಿರುವಂಥ ಒಂದು ಅಪೂರ್ವ ಶಕ್ತಿಯ ವಿನಃ ಶಾಂತಿಯನ್ನು ನಾವು ಬಾಹ್ಯ ಜಗತ್ತಿನಲ್ಲಿ ವಸ್ತುಗಳಿಂದಾಗಲಿ ಅಥವಾ ಅಧಿಕಾರದಿಂದಾಗಲಿ ಅಥವಾ ನಾವೇ ಗಳಿಸಿರುವಂತಹ ಪದವಿಗಳಿಂದಾಗಲಿ ಪಡೀಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಬ್ಬ ಮನುಷ್ಯನಿಗೂ ಸಹಿತ ಶಾಂತಿ ಅನುಭೂತಿ ಮನಸ್ಸಿನಿಂದ ಆಗುತ್ತೆ ವಿನಃ ದೇಹದಲ್ಲಿರುವಂತಹ ಇನ್ಯಾವುದೇ ಇಂದ್ರಿಯಗಳಿಂದ ನಾವು ಮಾಡುವಂಥದ್ದಲ್ಲ. ಹಾಗಾಗಿ ಭೌತಿಕವಾಗಿ ದೇಹಕ್ಕೆ ಬೇಕಾಗಿರುವಂತಹ ಸಾಧನಗಳಿಂದ ದೇಹದ ವ್ಯವಸ್ಥೆಯನ್ನು ನಾವು ಚೆನ್ನಾಗಿಟ್ಕೊಳ್ಬೋದೇ ವಿನಃ ಮನಸ್ಸು ಅನುಭವಿಸ್ಬೇಕಾಗಿರುವಂತಹ ಶಾಂತಿಯನ್ನು ದೇಹದ ವಸ್ತುಗಳಿಂದ ಪಡೆದುಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವಂಥ ಸತ್ಯ ಮನುಷ್ಯನಿಗೆ ಗೊತ್ತಿದ್ರೂ ಕೂಡ ಇವತ್ತಿನ ವರ್ತಮಾನದಲ್ಲಿ ತನ್ನನ್ನು ತಾನು ಅರಿಯದೇ ಇರುವಂತಹ ಮೂಢ ಮನುಷ್ಯ ಭೌತಿಕ ಜಗತ್ತಿನಲ್ಲಿಯೇ ಮಾನಸಿಕ ಶಾಂತಿಗೋಸ್ಕರ ದೈಹಿಕ ಪ್ರಯಾಸವನ್ನು ಮಾಡ್ತಾ ಇದ್ದಾನೆ. ಆದರೆ ನಾವಿವತ್ತು ಅರಿಬೇಕಾಗಿರುವಂಥದ್ದು ದೇಹದ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿಟ್ಕೊಳ್ಳೋದಕ್ಕೋಸ್ಕರ ಹೇಗೆ ಪ್ರಯಾಸ ಅಥವಾ ಪ್ರಯತ್ನವನ್ನು ಮಾಡ್ತಾ ಇದ್ದೀವೋ, ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ದೇಹವನ್ನು ಆರೋಗ್ಯವಾಗಿಟ್ಕೊಳ್ಳೋದಕ್ಕೋಸ್ಕರ ದೈಹಿಕ ವ್ಯಾಯಾಮಗಳನ್ನು, ದೈಹಿಕ ಆಹಾರ ಪಾನೀಯಗಳಲ್ಲಿ ಬೇಕಾಗಿರುವಂತಹ ಪಥ್ಯಗಳನ್ನು ಮಾಡಲಿಕ್ಕೆ ತುಂಬಾ ಪ್ರಯತ್ನ ಪಡ್ತೇವೆ. ಆದರೆ ಕೇವಲ ದೇಹ ವ್ಯವಸ್ಥಿತವಾಗಿ ಇಟ್ಕೊಂಡ್ವೆ ವಿನಃ ಮಾನಸಿಕವಾಗಿ ನಾವು ವ್ಯವಸ್ಥಿತವಾಗಿರುವಂತಹ ವಿಚಾರ, ವ್ಯವಸ್ಥಿತವಾಗಿರುವಂತಹ ಆಚಾರ, ವ್ಯವಸ್ಥಿತವಾಗಿರುವಂತಹ ನಿರ್ಣಯ ಅಥವಾ ವ್ಯವಸ್ಥಿತವಾಗಿರುವಂತಹ ಪರೀಕ್ಷಿಸುವಂತಹ ಶಕ್ತಿ ಇದೆಲ್ಲದರಲ್ಲಿನೂ ಸಹ ದಿನ ದಿನಕ್ಕೂ ಸಹ ನಮ್ಮನ್ನು ನಾವು ದುರ್ಬಲ ಅನ್ನುವಂತಹ ಅನುಭವ ಮಾಡ್ತಾ ಇದ್ದೇವೆ. ಹಾಗಾದರೆ ಮಾನಸಿಕವಾಗಿ ನಮ್ಮನ್ನು ನಾವು ಸಬಲರನ್ನಾಗಿ ಮಾಡ್ಕೊಳ್ಳಿಕ್ಕೆ ಅಥವಾ ಮಾನಸಿಕವಾಗಿ ನಮ್ಮನ್ನು ನಾವು ಶಕ್ತಿಶಾಲಿಯನ್ನಾಗಿ ಮಾಡ್ಕೊಳ್ಳಿಕ್ಕೆ ಮನಸ್ಸಿನ ಕಡೆಗೂ ಸಹ ನಾವು ಎಷ್ಟು ದೇಹದ ಕಡೆಗೆ ಪ್ರಯತ್ನ ಕೊಡ್ತಾ ಇದ್ದೀವೋ ಅಥವಾ ಪ್ರಾಧಾನ್ಯತೆ ಆದ್ಯತೆಯನ್ನು ಕೊಡ್ತಾ ಇದ್ದೀವೋ ಅಷ್ಟೇ ಮನಸ್ಸಿನೆಡೆಗೂ ಸಹ ಆದ್ಯತೆ ಕೊಡಬೇಕು. ಹಾಗಾದರೆ ಹೇಗೆ ಮನಸ್ಸನ್ನು ನಾವು ಶಕ್ತಿಶಾಲಿಯಾಗಿ ಅಥವಾ ಆರೋಗ್ಯಮಯವಾಗಿಯೂ ಅಥವಾ ಸುಖಿಯಾಗಿ ಖುಷಿಯಾಗಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಅನ್ನುವಂಥ ವಿಷಯದ ಕಡೆಗೆ ನೋಡಬೇಕು ಅಂತಂದರೆ, ಮನಸ್ಸು ಆರೋಗ್ಯವಾಗಿರಬೇಕು ಅಂದರೆ ಮನಸ್ಸಿಗೆ ಎಂಥ ಆಹಾರವನ್ನು ಕೊಡಬೇಕು, ಮತ್ತು ಮನಸ್ಸು ಸುಖಿಯಾಗಿರಬೇಕು ಅಂದರೆ ಮನಸ್ಸಿಗೆ ಉತ್ತಮವಾಗಿರುವಂತಹ ವಿಚಾರಗಳನ್ನು ಎಂಥದ್ದು ಕೊಡಬೇಕು ಅನ್ನೋದ್ರ ಕಡೆಗೆ ನಾವು ಗಮನ ಕೊಡಬೇಕಾಗತ್ತೆ. ಮನಸ್ಸು ಯಾವುದನ್ನು ಕಂಡಾಗ ಆನಂದ ಪಡುತ್ತೆ, ಯಾವುದರಲ್ಲಿ ಶಾಂತಿ ಅನುಭೂತಿ ಮಾಡುತ್ತೆ, ಯಾವುದರಲ್ಲಿ ಸುಖದ ಅನುಭವ ಮಾಡುತ್ತೆ, ಯಾವುದರಿಂದ ಖುಷಿ ಅನುಭೂತಿ ಮಾಡುತ್ತೆ, ಇದು ನಮಗೆ ಅರಿವಿಗಿರುತ್ತೆ. ಆದರೂ ಕೂಡ ಮನಸ್ಸು ಯಾವುದರಿಂದ ನೋವು ತಿನ್ನುತ್ತೋ ಅಂಥ ವಿಷಯಗಳ ಕಡೆಗೆ ನಾವು ಯಾಕೆ ಆಸಕ್ತಿ ಕೊಡ್ತಾ ಇದ್ದೇವೆ? ಹಾಗಾದರೆ ಇಲ್ಲಿ ಒಂದು ಪರೀಕ್ಷಿಸುವ ಶಕ್ತಿ, ಮತ್ತೊಂದು ನಿರ್ಣಯಿಸುವಂತಹ ಶಕ್ತಿಯನ್ನು ನಾವು ನಮ್ಮೊಳಗಡೆಗೆ ತುಂಬಿಕೊಳ್ಬೇಕಾಗತ್ತೆ ಅಥವಾ ಅದನ್ನು ನಾವು ಜೀವನದಲ್ಲಿ ಕಾರ್ಯಗತ ಮಾಡೋದ್ರಲ್ಲಿ ನಾವು ಯಥಾರ್ಥವಾಗಿ ನಮ್ಮನ್ನು ತೊಡಗಿಸ್ಕೊಳ್ಬೇಕಾಗತ್ತೆ.
ನನ್ನ ಜೀವನದಲ್ಲಿ ಸುಂದರವಾಗಿರುವ, ಸುಖಮಯವಾಗಿರುವಂತಹ ಘಟನೆಗಳು, ಗಳಿಗೆಗಳು ಅಥವಾ ಉತ್ತಮ ವ್ಯಕ್ತಿಗಳ ವ್ಯಕ್ತಿತ್ವ, ವಿಚಾರ, ನಡವಳಿಕೆ ಅದೆಲ್ಲವೂ ಸಹ ನಮ್ಮ ಅರಿವಿಗಿದೆ. ಅದು ಇವತ್ತು ಜೀವನದಲ್ಲಿ 1% ಅಥವಾ 2% ಇದ್ದರೂ ಪರವಾಗಿಲ್ಲ, ಆದರೆ ನಮ್ಮ ಜೀವನದಲ್ಲಿ ಬೇಡವಾದಂಥ ಘಟನೆಗಳು 98% ಇದ್ದರೂ ಕೂಡ ನಾವು ಅದ್ರ ಕಡೆ ಗಮನ ಕೊಡದೆ ನನ್ನ ಜೀವನದಲ್ಲಿ ನಾವು ಅನುಭವಿಸಿರುವಂತಹ ಸುಖದ ಸುಂದರವಾಗಿರುವಂತಹ ವಿಚಾರಗಳ ಚಿಂತನೆ ಅದೆಷ್ಟೇ ಕಡಿಮೆ ಇದ್ದರೂ ಕೂಡ ಅದ್ರ ಕಡೆಗೆ ನಾವು ಆದ್ಯತೆ ಕೊಡೋದ್ರಿಂದ ಅಥವಾ ವಿಶೇಷತೆಗಳನ್ನು ಗಮನಿಸೋದ್ರಿಂದ, ಪ್ರತಿಯೊಂದರಲ್ಲಿಯೂ ಸಕಾರಾತ್ಮಕತೆಯನ್ನು ಗಮನಿಸೋದ್ರಿಂದ ಅಥವಾ ಒಳ್ಳೆಯ ವಿಚಾರಗಳನ್ನು ಉತ್ಪತ್ತಿ ಅಥವಾ ಕ್ರಿಯಾತ್ಮಕವಾಗಿರುವಂತಹ ವಿಚಾರಗಳನ್ನು ಸುವ್ಯವಸ್ಥಿತವಾಗಿ ನಮ್ಮೊಳಗಡೆಗೆ ಅದನ್ನು ತಂದ್ಕೊಳ್ಳೋದ್ರಿಂದ ಮನಸ್ಸಿಗೆ ನಾವು ಉತ್ತಮವಾಗಿರುವ ಆಹಾರವನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾದರೆ ನಮ್ಮ ಮನಸ್ಸು ವ್ಯವಸ್ಥಿತ ಮತ್ತು ಸುಖಿಯಾಗಿರಲಿಕ್ಕೆ ಒಂದೇ ಆಧಾರ ಸಕಾರಾತ್ಮಕ ಚಿಂತನೆಗಳನ್ನು ಸಂಗ್ರಹಿಸುವುದು ಮತ್ತು ಸಕಾರಾತ್ಮಕ ಚಿಂತನೆಗಳನ್ನೇ ಕ್ರಿಯೇಟ್ ಮಾಡುವಂಥದ್ದು. ರಚನಾತ್ಮಕತೆ ನಮ್ಮೊಳಗಡೆನೇ ಇದೆ. ಯಾವುದೇ ಒಂದು ಪ್ರಸಂಗದಲ್ಲಿನೂ ಕೂಡ ಸಕಾರಾತ್ಮಕವಾಗಿಯೇ ಚಿಂತನೆ ಮಾಡೋದು ಅಥವಾ ಸಕಾರಾತ್ಮಕವಾಗಿ ಅದನ್ನು ಗಮನಿಸುವುದು, ಅಕಲ್ಯಾಣದಲ್ಲಿಯೂ ಸಹ ಕಲ್ಯಾಣವನ್ನು ನಮ್ಮೊಳಗಡೆಗೆ ನಾವು ಅದನ್ನು ತಂದುಕೊಳ್ಳುವಂಥದ್ದು, ಇದೆಲ್ಲದರಿಂದಲೂ ಕೂಡ ನಮ್ಮ ಮನಸ್ಸು ಆರೋಗ್ಯವಾಗಿರಲಿಕ್ಕೆ ಸಾಧ್ಯ. ಎಕ್ಸಾಂಪಲ್, ನಮ್ಮ ಮನೆಯಲ್ಲಿ ನಾವು ಏನೇ ಒಂದು ಘಟನೆಯನ್ನು ನೋಡ್ಬೋದು, ಅನುಭವಿಸ್ಬೋದು, ಅದರಲ್ಲಿ ನೋವು, ಮನುಷ್ಯನಿಗೆ ನೋವಾಗುವಂಥ ಒಂದು ಘಟನೆನೇ ನಡೆದಿರ್ಬೋದು, ಬೇಜಾರಾಗುವಂಥ ಒಂದು ಘಟನೆನೇ ನಡೆದಿರ್ಬೋದು. ಆದರೂ ಕೂಡ ಅದ್ರ ಒಳಗಡೆನೂ ಕೂಡ ಒಂದೇನಿದೆ, ನಾನು ಪಡಿಬೇಕಾಗಿರುವಂಥ ಅನುಭವ ಇದೆ ಅಥವಾ ನಾವು ಅನುಭವಿಸುವಂಥ ಒಂದು ಸುಂದರವಾಗಿರುವಂತಹ ಪಾಠ ಇದೆ. ಆದರೆ ಅದನ್ನು ನಾವು ಕಾಣ್ಕೊಳ್ದೆ ನಮ್ಮೊಳಗಡೆಗೆ ನಾವೇನು ಮಾಡ್ತೇವೆ, ವರ್ತಮಾನದಲ್ಲಿ ನನ್ನ ಜೀವನಕ್ಕೆ ಅಥವಾ ನನ್ನ ಲೈಫಿಗೆ ಆಗಿರುವಂತಹ ನೋವನ್ನು ನಾವು ನೋಡ್ತೀವಿ ವಿನಃ ನಮ್ಮ ಜೀವನದಲ್ಲಿ ನಾವು ಅನುಭವಿಸುವಂತಹ ಅಥವಾ ಭವಿಷ್ಯಕ್ಕಾಗಿ ನನಗೆ ಸಿಗುವಂತಹ ಒಂದು ಪಾಠವನ್ನು ನಾವು ಗಮನಿಸುವುದಿಲ್ಲ.